ಅಮ್ಮ, ನನಗೆ ಮನೆ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲಮ್ಮ. ನಾನು, ನೀನು, ಅಪ್ಪ, ನಾನು, ಅಕ್ಕ ಎಲ್ಲರೂ ಚೆನ್ನಾಗಿರೋದು ಅಂತ ಈ ಮನೆನ ಕಟ್ಟಿಸಿದ್ವಿ. ಆದರೆ ನಾನು ಹಣೆ ಬರ ನೋಡು, ಮದುವೆ ಆದ ಅಷ್ಟರಲ್ಲೇ ಇನ್ನು ಚೆನ್ನಾಗಿ ಜೀವನ ಮಾಡಬೇಕು ಅನ್ನೋ ಅಷ್ಟರಲ್ಲೇ ಈ ಮನೆಯೇ ನನ್ನ ಆಸ್ತಿ ಪಾಸ್ತಿನೆಲ್ಲ ಕಿತ್ಕೊಂಡ್ಬಿಟ್ರು ಆ ಚಂಡಾಳ. ಅವ್ನು ಬರಲಿ, ಅವ್ನು ಬರಲಿ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ಅವ್ನು ಕೊಂದು ಜೈಲ್ಗಾದರೂ ಹೋಗ್ತೀನಿ. ಮಗನ, ನೀನು ಅವನಿಗೆ ಸೈನ್ ಅಥಾರಿಟಿ ಕೊಟ್ಟು ತಪ್ಪು ಮಾಡಿದೆ ಮಗನ. ನಾನು ಅವನಿಗಿಂತ ಕೆಟ್ಟ ಕಿಲಾಡಿ ಇದ್ದೆ ಮೊದಲು. ಆದರೆ ನಿಮ್ಮ ಅವ್ವ ನನ್ನೆಲ್ಲ ಬದಲಾಯಿಸಿ ಚಲೋ ಮನುಷ್ಯನ ಮಾಡಿದ್ಲು. ನಾನು ಚಲೋ ಮನುಷ್ಯ ಆಗೋದಕ್ಕೆ ನೀನು ಇಷ್ಟು ಚಲೋ ಆಗಿ, ಇಷ್ಟು ದೊಡ್ಡ ಆಫೀಸರ್ ಆಗಿ, ಇಷ್ಟು ದೊಡ್ಡ ಆಫೀಸು ಫ್ಯಾಕ್ಟ್ರಿ ಎಲ್ಲ ಮಾಡ್ಕೊಂಡಿದ್ದೆ. ಆದರೆ ಅನ್ಯಾಯವಾಗಿ ಆ ದರಿದ್ರ ಬೋಸಡಿ ಮಗನ ಪಾಲಾಗುವಂಗಾಯಿತು. ತಪ್ಪು ಮಾಡಿದೆ ಮಗನ. ಸೈನ ಅಥಾರಿಟಿ ಅವನ ಕೈಯಾಗ ಕೊಟ್ಟು ತಪ್ಪು ಮಾಡಿದೆ. ಇವಳು ಅದಳಲ್ಲ, ಇವಳು ನನ್ನ ಮಗಳು ಅನಿಸ್ಕೊಂಡಕ್ಕಿ, ಈಕಿಂದನೇ ಎಲ್ಲ ಆಗಿದ್ದು. ಹೋಗಿ ಹೋಗಿ ಆ ಬೋಸಡಿ ಮಗನ ಮದುವೆ ಆದ್ಲು. ಈಗ ನೋಡಿ, ಈಗ ಅನುಭವಿಸೋದಾಗೈತಿ. ಏನು ಮಾಡ್ಬೇಕಂತ ತಿಳಿವಾತು. ಇವಳು ಅವತ್ತ ಮನೆಯಿಂದ ಹೊರಗೆ ಹಾಕಿದ್ದು ನಾನು, ಇರಲಿ ಅಂತ ಸುಮ್ಮನೆ ಬಿಟ್ಟೆ.
ಅರಿ, ಅವಳೇನು ಮಾಡ್ತಾಳ್ರಿ? ಅವಳೇನು ಮಾಡ್ತಾಳೆ ಹೇಳಿ? ಪ್ರೀತಿಸಿ ಮದುವೆ ಆದ್ಲು. ನಾವೆಲ್ಲ ಅಲ್ಲಿ ಹೋಗಿ ಚಲೋ ತಮ್ಗೆ ಇದ್ದವ್ರಿಗೆ ಬುದ್ಧಿ ಕಲ್ಸಿರಾಯ್ತು ಅಂತ. ಅವನು ಹಿಂಗೆ ಮೋಸ ಮಾಡ್ತಾನಂತ ಅವಳಿಗಾದ್ರೂ ಏನು ಗೊತ್ತಿತ್ರಿ? ಪಾಪ ನನ್ನ ಮಗಳು, ಅವಳಿಗೂ ಎಷ್ಟು ನೋವಾಗತ್ತೈತಿ.
ಇಲ್ಲ, ಇದರಲ್ಲಿ ಇವಳ್ದು ಏನು ಗೋಲ್ಮಾಲ್ ಇಲ್ಲದೆ ಅವ್ನ ಆಟನೇ ಆಡೋದಿಲ್ಲ. ಇವಳು ಏನೋ ನಾಟಕ ಮಾಡಿದಾಳ ಅಂತ ಅನ್ಸಕತ್ತೈತಿ. ಎಲ್ಲ ಈ ಆಸ್ತಿನ ಹೊಡ್ಕೊಂಡು ಇವರೇ ಅನ್ಭವಿಸ್ಬೇಕು ಅಂತ ನಾಟಕ ಮಾಡಿದಾರ ಅಂತ ಅನಿಸ್ತೈತಿ.
ಅಪ್ಪ, ನನ್ನ ಮೇಲೆ ನಂಬಿಕೆ ಇಲ್ಲನಪ್ಪ ನಿಂಗೆ? ನಾ ಹಿಂಗೆ ಮಾಡ್ತೀನಂತ ಅನ್ಕೊಂಡಿದ್ದೇನಪ್ಪ? ಇಲ್ಲಪ್ಪ, ನಾನು ಯಾವತ್ತೂ ಈ ರೀತಿ ಮೋಸ ಮಾಡಲ್ಲಪ್ಪ. ಇದ್ರೆ ಹೊಟ್ಟೆಗೆ ತಿಂತೀನಿ, ಇಲ್ಲಾಂದ್ರೆ ತಣ್ಣೀರು ಬಟ್ಟೆ ಅಂತ ನನ್ನ ಜೀವನದಲ್ಲಿ ನಾನು ಅನ್ಕೊಂಡ್ಬಿಟ್ಟಿದ್ದೀನಪ್ಪ. ಅಪ್ಪ, ನನ್ನ ತಮ್ಮನೇ ನನಗೋಸ್ಕರ ಹಾಸ್ಪಿಟಲ್ ಕಟ್ಟಿಸ್ಕೊಡ್ತೀನಿ ಅಂದಾಗ ನಾನು ಯಾಕಪ್ಪ ಬೇಡ ಅಂತಂದೆ. ನಾನು ಬೇಡ ಅಂದೆ. ಆದರೆ ಅವನು ನಿನ್ನ ಕಟ್ಟಿಸ್ಕೊಡ್ತೀನಿ ಅಕ್ಕ, ನೀನಲ್ಲೇ ಇದ್ದು. ಆದರೆ ಆಯಿತು ಅಂತ ನಾನು ಸುಮ್ಮನಾಗಿದ್ದೆ. ಇವ್ರಿಗೂ ಒಂದು ಆಫೀಸಲ್ಲಿ ಕೆಲಸ ಕೊಡ್ತಾನೆ ಅಂದಾಗ ನೋಡ ವಿಚಾರ ಮಾಡು ರಾಮ್, ಬೇಡ ಅಂದಿದ್ದೆ. ಆದರೆ ಅವನು ಇಲ್ಲ, ಬಾಬಾ ಚೇಂಜ್ ಆಗಿದ್ದಾನೆ, ನಾನು ಕೊಡ್ತೀನಿ ತಗೋ ಅಂತ ಅಂದಾಗ ಸರಿ ಆಯಿತು, ಚಲೋ ಆಯಿತು ಬಿಡತ್ತ, ಅವನು ಇಲ್ಲೇ ಆಫೀಸಲ್ಲಿ ಕೆಲಸ ಮಾಡ್ತಾನೆ, ನಾನು ಇಲ್ಲೇ ಹಾಸ್ಪಿಟ್ಲ್ಗೆ ಹೋಗ್ತೀನಿ, ಅತ್ತೆನ ಕರ್ಕೊಂಬಂದು ಇಲ್ಲೇ ಇಟ್ಕೊಂಡು ಅವ್ರಿಗೂ ಬುದ್ಧಿ ಹೇಳಿರಾಯ್ತು ಅಂತ ಅನ್ಕೊಂಡಿದ್ದೆ. ಆದರೆ ನೋಡಿದ್ರೆ ಹಿಂಗಾಯ್ತಲ್ಲ, ನಾನೇನು ಮಾಡಲಿ? ನನಗೆ ಏನು ಗೊತ್ತಿಲ್ಲಪ್ಪ, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಪ್ಪ, ನಂದೇನು ತಪ್ಪಿಲ್ಲ.
ಛೀ, ನಿನ್ನ ಬಾಯಿಂದ ನನ್ನ ಅಪ್ಪ ಅಂತ ಕರಿಬೇಡ. ನೀನು ಯಾವತ್ತೂ ನನ್ನ ಪಾಲಿಗೆ ಸತ್ತ ಹೋಗಿದ್ದೆ. ಇರಲಿ, ಇನ್ನು ನಿಮ್ಮ ಅವ್ವ ಕೊರಗ್ತಾಳ ಅನ್ನೋ ಒಂದೇ ಒಂದು ಕಾರಣಕ್ಕೆ, ನಂದಿನಿ ಹೇಳಿದ್ಲು, ರಾಮ್ ಹೇಳಿದ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀನು ಒಳಗೆ ಬಿಟ್ಕೊಂಡೆ. ನಿನ್ನ ಗಂಡ ಬರಲಿ, ಚಪ್ಪ ತಗೊಂಡು ಹೊಡಿತೀನಿ.
ನೀವು ಇನ್ನೂ ಮನೆ ಖಾಲಿ ಮಾಡಿಲ್ವಾ? ಬೇಗ ಮನೆ ಖಾಲಿ ಮಾಡಿ, ನಮ್ಮ ಬಾಸ್ ಬರೋ ಹೊತ್ತಾಯ್ತು.
ಏಯ್ ಬೋಸುಡಿಕೆ, ಯಾವನು ನಿಮ್ಮ ಬಾಸು? ಯಾವನ ಅವ್ನು ತೋಲಾಂಡಿ? ಕರೀಲಿ ಅವನ.
ನಮ್ಮ ಬಾಸು ತೋಲಾಂಡಿ ಅಲ್ಲ, ನಮ್ಮ ಬಾಸು ಮೇಡಮ್. ಈಗ ಬಂತ್ ಬರ್ತಾರೆ, ಎಂಟ್ರಿ ಕೊಡ್ತಾರೆ. ಕೊಟ್ಟರೆ ನೀವೆಲ್ಲ ಇಲ್ಲಿ ಥಂಡ ಹೊಡಿತೀರಾ. ಬೇಗ ಜಾಗ ಖಾಲಿ ಮಾಡಿದ್ರೆ ಸರಿ.
ಯಾವಳವಳು? ಹಾಂ, ಯಾವಳವಳು? ಇದನ್ನೆಲ್ಲ ಮಾಡಿರೋದು ಯಾರು? ಯಾರ ಕೆಲಸ ಇದು?
ನಾನೇ ಮಿಸ್ಟರ್ ರಾಮ್, ನಾನೇ ಈ ಆಸ್ತಿಗೆ ಒಡತಿ, ಹಾಗೆ ನಿನ್ನ ಫ್ಯಾಕ್ಟ್ರಿಗೆ, ನಿನ್ನ ಆಫೀಸ್ಗೆ ಎಲ್ಲ ನಾನೇ. See you, okay?
ಏನೇ ಊರು ಚಂಡಾಳಿ, ಹಾಂ, ಅವಾಗ ನನ್ನ ಕಾಡಿದ ಸಾಕಾಗಲಿಲ್ಲ ಅಂಥೇಳಿ ಈಗ ನನ್ನ ಮಗನ ಕಾಡ್ತಾ ಇದ್ದೇನೆ. ಹಾಂ, ನಾನು ನಿನ್ನ ಮಗನೇ ಕೆಟ್ಟವನು ಅನ್ಕೊಂಡಿದ್ದೆ, ನಿನ್ನ ಮಗನ ಚೂ ಬಿಟ್ಟರೆ ನಾಯಿ ನೀನೇನೆ? ಏ ಹುಚ್ಚು ನಾಯಿ, ನನ್ನ ಮನೆ ಬಾಗಿಲಲ್ಲೇ ನಿಂತ್ಕೊಂಡು ನನಗೆ ಅವಾಜ್ ಮಾಡ್ತಾ ಇದೀಯಾ? ಹಾಂ, ಎಷ್ಟೇ ನಿನಗೆ ಪೊಗರು, ಜಾಸ್ತಿ ಮಾತಾಡಿದ್ರೆ ನೋಡಿಲಿ ಇನ್ನೂ ಜಾಸ್ತಿ ಜನ ಬಾಡಿ ಗಾರ್ಡ್ಸ್ ಇದ್ದಾರೆ ಕಾರಲ್ಲಿ, ಕರ್ಕೊಂಡು ಬರ್ತೀನಿ. ನಾನು ಕಾರ್ ಬಿಟ್ಟು ಇಳಿಲೇಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ನೀವು ನಾಯಿಗಳು ಬಾಗಿಲಲ್ಲಿ ನಿಂತು ಬಿಟ್ಟಿದ್ದೀರಲ್ಲ, ದರಿದ್ರ ನಿಂತಂಗೆ ತೊಲಗ್ತಾನೇ ಇಲ್ಲ. ಯಾವಾಗ ತೊಲಗ್ತೀರಾ ಅಂತ ವೇಟ್ ಮಾಡ್ತಾ ಇದ್ದೆ, ಆದರೆ ನೀವು ತೊಲಗ್ತಾನೇ ಇಲ್ಲ. ನಮ್ಮ ಬಾಡಿಗಾರ್ಡ್ ಬಂದು ಹಿಡಿದ್ರೂ ತೊಲಗ್ತಾ ಇಲ್ಲ. ಹಾಗಾಗಿ ನಾನೇ ಬಂದೆ ನಿಮ್ಮಂಥ ನಾಯಿಗಳಿಗೆ ಬುದ್ಧಿ ಹೇಳೋಣ ಅಂತ. ಬೆಗ್ಗರ್ಸ್ಗಳು ಭಿಕ್ಷೆ ಬೇಕಾದರೆ ಹಾಕು ಬಾಡಿಗಾರ್ಡ್, ಇವ್ರಿಗೆ ಸ್ವಲ್ಪ ಒಂದು 50-50 ರೂಪಾಯಿ ಬಿಸಾಕು, ಎಲ್ಲಾದರೂ ಹೊಟ್ಟೆ ಅದು ಇದು ತಿಂತಾರೆ. ಏಯ್, ನಿಮ್ಮ ಬಟ್ಟೆ ಬರೆ ಒಡವೆ ಗಿಡವೆ ಎಲ್ಲ ಇಲ್ಲೇ ಬಿಚ್ಚಿಟ್ಟು ಹೋಗ್ಬೇಕು. ಏ ನಂದಿನಿ, ಏನದು ಕೊಳ್ಳಲ್ಲಿ ಗೋಲ್ಡ್ ನಕ್ಲೆಸ್ ಹಾಕೊಂಡಿದ್ಯಲ್ಲ, ತೆಗೆದು ಬಿಚ್ಚಿಟ್ಟು ಹೋಗ್ಬೇಕು, ಇಲ್ಲ ಅಂದರೆ ಏನಾಗುತ್ತೆ ಪರಿಣಾಮ ಅಂತ ಗೊತ್ತಲ್ಲ. ಏ ಯು, ನೀನು ಜಾಸ್ತಿ ಮಾತಾಡ್ತಾ ಇದೀಯ, ದೊಡ್ಡಮ್ಮ ಅಂತ ನೋಡಿದ್ರೆ ಕುತ್ತಿಗೆ ಹೆಚ್ಚಿಕ್ಬಿಡ್ತೀನಿ. ಇನ್ನ ನಂದಿನಿ ಬಗ್ಗೆ ಗೊತ್ತಿಲ್ಲ. <laughs> ಗೊತ್ತಿಲ್ಲ ಏನು? ನಿಮ್ಮಮ್ಮ ನಿಮ್ಮಪ್ಪ ಎಲ್ಲಿ ಹೋಗಿದ್ದಾರೆ? ಹಾಂ, ದೇವಸ್ಥಾನಕ್ಕಲ್ಲ? ದೇವಸ್ಥಾನಕ್ಕಲ್ಲ, ಅವ್ರು ಇಷ್ಟೊತ್ತಾದರೂ ಇಲ್ಲಿ ಯಾಕೆ ಬಂದಿಲ್ಲ ಅನ್ನೋದು ನಿಮ್ಗೊಂಚೂರು ಅರಿವೇ ಇಲ್ಲ. ನನ್ನ ಗಂಡ ನಿಮ್ಮಮ್ಮನ ಯಾವಾಗ ಮದುವೆ ಆಗಿ ಬಂದು ಅವಾಗ ದ್ವೇಷ ಸಾಧಿಸ್ತಾ ಇದ್ದೆ, ಆದರೆ ನಾನು ಒಬ್ಬಳ ಕೈಯಲ್ಲಿ ಏನೂ ಆಗ್ತಾ ಇರಲಿಲ್ಲ. ಅದಕ್ಕೆ ಕಣೆ ನನ್ನ ಮಗ ಇಷ್ಟು ದನ ದೊಡ್ಡವನಾಗೋ ತನೂ ನಾನು ಸುಮ್ಮನೆ ಇದ್ದೆ. ಈಗ ಈ ಬಿಡಾಡಿನ ಮದುವೆ ಆದ, ಮದುವೆ ಆಗಿ ಇವ್ರ ಮನಸ್ಸಿನೊಳಗೆ ಎಲ್ಲ ಒಳ್ಳೆಯವರಾಗಿ ಆ್ಯಕ್ಟಿಂಗ್ ಮಾಡ್ದ, ಎಲ್ಲರ ಕಣ್ಣಿಗೂ ಒಳ್ಳೆಯವನಾದ. ಆವಾಗ ಇವನು ಹುಚ್ಚ ರಾಮ್ ಸೈನ್ ಅಥಾರಿಟಿನ ಅವನು ಕೊಟ್ಟ. <laughs> ಅಷ್ಟೇ, ಆವಾಗಲೇ ಮನೆ ಆಫೀಸ್ ಫ್ಯಾಕ್ಟ್ರಿ ಎಲ್ಲ ನಮ್ದಾಗಿರೋದು ಗೊತ್ತಾ? ಈ ಮಂಕದಿನ್ನಿ ಐತಲ್ಲ, ಏಯ್ ಯಾರಿಗೆ ಮಂಕದಿನ್ನಿ ಅಂತದೀಯಾ? ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ನಾದ್ನಿ, ನನ್ನ ಗಂಡ ಎಲ್ಲ ನನ್ನ ಪಾಲಿಗೆ ದೇವರವರು. ಅವ್ರು ಇರೋದಕ್ಕೆ ಕಣೆ ನೀನು ಇಲ್ಲ ಅಂತ ಬದುಕಿರೋದು. ಹಾಂ, ಏನು ಮಾಡಿದೆ ನಮ್ಮ ಅಪ್ಪ ಅಮ್ಮನ, ಏನು ಮಾಡಿದೆ ಹೇಳು? ನೀವು ಇಲ್ಲಿ ಜಿಗಿದಾಡ್ತೀರಾ ಹಾರಾಡ್ತೀರಾ ಅಂತ ಗೊತ್ತಿದ್ದೆ. ನನ್ನ ಮಗ ರವಿ ಅವ್ರನ್ನ ಕಿಡ್ನಾಪ್ ಮಾಡಿದ್ದಾನೆ. ಹಡ ತಂದೆ ಅಂತನೂ ನೋಡಲ್ಲ ಮುಗ್ಸಕ್ಕೆ. ಏನು ಹೇಳ್ತಾ ಇದೀಯಾ ನೀನು? ನನ್ನ ಅಪ್ಪ ಅಮ್ಮ ದೇವಸ್ಥಾನಕ್ಕೆ ಹೋಗಿಲ್ವಾ? <laughs> ಅವ್ರು ಹೊಂಟಿದ್ದು ದೇವಸ್ಥಾನಕ್ಕೆ ಕಣೆ. ಪಾಪ ಗಂಡ ಹೆಂಡತಿ ದೇವಸ್ಥಾನಕ್ಕೆ ಹೊಂಟಿದ್ರು. ನನ್ನ ಮಗ ಹೋಗಿ ಬನ್ನಿ ಅಂತ ಗುರುಜಿ ವೇಷ ಹಾಕೊಂಡು ಹೋಗಿ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಬಂದ. ಥೂ, ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ಅವರಿಬ್ಬರನ್ನ ಇಟ್ಕೊಂಡು ಇಲ್ಲಿ ಆಟ ಆಡ್ತಾ ಇದ್ದೀರಾ. ನಮ್ಮ ಅಪ್ಪ ಅಮ್ಮನ ಸುಮ್ಮನೆ ಬಿಟ್ಟರೆ ಸರಿ, ಇಲ್ಲಾಂದರೆ ನಿನಗೆ ಏನು ಮಾಡ್ತೀನಿ ನೋಡ್ತಾ ಇರು ಸಂಗೀತ. ಏನೇ ದೊಡ್ಡಮ್ಮನ ಸಂಗೀತ ಅಂತ ಕರೆಯೋಷ್ಟು ಪೊಗರು ಬಂದ್ಬಿಟ್ಟೈತೆ ನಿನಗೆ? ಈ ಮನೆ ಕಾಲಿಟ್ಟ ಮೇಲೆ ಇರಬೇಕು ಇರಬೇಕು, ಯಾಕಂದರೆ ಆಸ್ತಿ ಹಾಗೆ ಮಾತಾಡ್ಸತ್ತೆ, ದುಡ್ಡು ದುಡ್ಡು ಹಾಗೆ ಮಾತಾಡ್ಸತ್ತೆ. ನೋಡೆ ಈಗ ನನ್ನ ಮೈ ಮೇಲೆ ಒಡವೆ ನೋಡಿ, ಹಾಂ, ನನ್ನ ಕೈಯಲ್ಲಿ ಚಿನ್ನದ ಬಳೆ ನೋಡು, ಕತ್ತಲ್ಲಿ ಹಾಂ ಗೋಲ್ಡ್ ನೆಕ್ಲೆಸ್ ನೋಡು, ನನ್ನ ಸೀರೆ ನೋಡೆ ರೇಷ್ಮೆದು, ಈ ಬ್ಲೌಸ್ ಗೊತ್ತಾ? ಈ ಬ್ಲೌಸ್ ರೇಟ್ ಎಷ್ಟು ಗೊತ್ತೇನೆ? 10,000 ಗೊತ್ತಾ?
ನಿನಗೆಲ್ಲಿ ಗೊತ್ತಿರಬೇಕು, ತಿರ್ಬೋಕಿಗಳು ತಿರ್ಬೋಕಿ ಥರನೇ ಇದ್ದೀರಾ. ದೊಡ್ಡ ಮನೇಲಿದ್ರೂ ಆಡಂಬರ ಅನ್ನೋದಿಲ್ಲ. ಇನ್ನು ಮುಂದೆ ನನ್ನ ನೋಡಿ ಜಮ್ ಅಂತ ಇರ್ತೀನಿ. ಯಾರೋ ಮಾಡಿದ ಆಸ್ತಿನ ಅನುಭವಿಸ್ತಾ ಜಮ್ ಅಂತ ನಾನು ನನ್ನ ಮಗ ಕಾಲ ಕಳಿತೀವಿ. ಏಯ್ ಪೂಜಿ, ನೀನು ಇರ್ತಿದ್ರೆ ನಮ್ಮ ಮನೆ ಕೆಲಸದೊಳಗಿರ್ಬೋದು, ಇಲ್ಲಾಂದರೆ ಇವ್ರ ಜೊತೆ ನೀನು ಹಚ್ಚ ಅಂದರೆ ಹೊಡ್ತಾ ಇರಬೇಕು ನೀನು.
ಏಯ್ ತೆಗಿ ಕೈ.
ಮಗನೇ, ನನ್ನ ಬಗ್ಗೆ ಇನ್ನೂ ಇವಳಿಗೆ ಗೊತ್ತಿಲ್ಲ ನನ್ನ ಡಿಮ್ಯಾಂಡ್ ಹೇಗೆ ಅಂತ. ಇವಳು ಅಲ್ಲೇ ಬೆಳೆದಿದ್ದಾಳೆ ಕರೆ ನನ್ನ ಬಗ್ಗೆ ಅರ್ಥನೇ ಮಾಡ್ಕೊಳ್ಳಿಲ್ಲ. ಆದ್ರೂ ಬೆಗ್ಗರ್ಗಳು ಭಾಳ ಹರಡ್ತಾ ಇದ್ದಾವೆ ನೋಡು. ಏಯ್, ನಿನ್ನ ಹಿಂದ್ಗಡೆ ಇಲ್ಲಿ ನನ್ನನ್ನು ನೋಡೋಕ್ಕಿಟ್ಟಿಲ್ಲ, ಇವ್ರನ್ನೆಲ್ಲ ಒದ್ದು ಹೊರಗಾಕು.
Yes madam. ಏಯ್ ನಡೀರಿ, ಎಲ್ಲ ಹೊರಗೆ ನಡೀರಿ.
ಏ ರವಿ, ನಮ್ಮ ಅತ್ತೆ ಮಾವನ್ನ ಕೂಡ ಹಾಕಿದ್ಯಾ ಅಂತ ನಿಮ್ಮನ್ನು ಸುಮ್ಮನೆ ಬಿಡ್ತಾ ಇದ್ದೀನಿ. ಇಲ್ಲ ಅಂತಿದ್ರೆ ನಿನ್ನ ಗತಿ ಗೊತ್ತಾಕಿತ್ತು. ನೀಚನ ತಂದು ಮುಂದಿಟ್ರಂತೆ ನಿನ್ನ.
ಏಯ್, ನಾನು ದಾಟ್ಕೊಂಡು ಆ ಕಡೆ ಹೋಗ್ಬೇಕು, ಹುಷಾರ್.
ರೀ ನಡೀರಿ, ನೋಡ್ಕೊಳ್ಳೋಣ ಆಮೇಲೆ ಇವ್ರನ್ನ. ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗಿರೋಣ.
<laughs> ಎಲ್ಲಿ ನಿಮ್ಮ ಅಪ್ಪ ಅಮ್ಮನ ಮನೆ? ಹ್ಞೂ,
ಏನೋ ಮಾಡಿದೆ?
ನನ್ನ ಮೇಲೆ ಕೈ ಮಾಡ್ತೇನೆ, ನಿನ್ನ ಮಾತ್ರ ಸುಮ್ಮನೆ ಬಿಡೋದಲ್ಲ.
ಏನು ಮಾಡ್ತೀಯಾ? ಹಾಂ, ಏನು ಮಾಡ್ತೀಯಾ? ಅಣ್ಣ ಅಂತ ಪ್ರೀತಿಯಿಂದ ನಂಬಿದ್ದಕ್ಕೆ ನನ್ನ ಮೇಲೆ ಹಕ್ಕು ಚಲಾಯಿಸ್ತಾ ಇದ್ದೀನೋ? ನನ್ನ ಮನೆಯವ್ರನ್ನ ಬೀದಿಗೆ ತಳ್ದೇನೋ ನೀನು? ನೋಡ್ದೇನೆ ನೀಲ, ನೀನಿಷ್ಟು ಮೆರೀತಾ ಇದ್ದೆ. ಏಯ್, ನೀನು ಭಾಳ ಹಾರಾಡ್ಬೇಡವೆ. ನಿನಗೆ ಹಾರಾಡೋದು ಒಂದು ಪಾಪದ ಕೂಡ ತುಂಬ್ತಂದ್ರೆ ನೀನು ನಿಲ್ಲಕ್ಕೂ ಆಗಲ್ಲ, ಹಂಗೆ ತೇಲಾಡ್ತೀಯ. ತೇಲಾಡುವಾಗ ನೋಡೋಣಂತೆ. ಈಗ ನೀನು ನೋಡ್ಕೊ, ಸೊಸೆ ಬಂದು ಒಂದೇ ದಿನ ಕಾಲಿಟ್ಟಿದ್ದೇನೆ ಮನೆಯಿಂದ ಆಚೆ ಹೋಗ್ಬೇಕಾಯ್ತು ನೋಡು. ಆಮೇಲೆ ಒಬ್ಬೊಬ್ರದ್ದು ಜೀವ ಹೋಗ್ಬೇಕಾಗಿತ್ತು. ಸೊಸೆ ಕಾಲ್ಗುಣ ಸರಿ ಇಲ್ಲ. ಮೊನ್ನೆ ಒಂದು ಲೆಟ್ರ್ ಕಳಿಸಿದ್ನಲ್ಲ, ಸೊಸೆ ಕಾಲ್ಗುಣ ಸರಿ ಇಲ್ಲ ನೋಡು, ಮನೆಯಿಂದ ಆಚೆ ಹೋಗ್ಬೇಕಾಗಿತ್ತು ಅಂತ. ಅದನ್ನು ನಾನೇ ಕಳಿಸಿರೋದು ನೋಡು. ಅವತ್ತು ಕಾಲಿಟ್ಲು, ರಾತ್ರಿ ಫಸ್ಟ್ ನೈಟ್ ಆಗಿರೋದಷ್ಟೇ. ಬೆಳಗ್ಗೆ ಅಂದರೆ ಬೀದಿಗೆ ಬಂದಿತ್ರಿ. ಇನ್ನೊಂದು ಫಸ್ಟ್ ನೈಟ್ ಆಯ್ತಂದರೆ ಎಲ್ಗೋ ಹೋಗ್ತೀರ ನೋಡ್ರಿ. ಒಬ್ಬೊಬ್ಬರದ್ದು ಜೀವ ಹರೋಹರ ಅಂದಿತ್ತು. ಹುಷಾರು. ನಿನ್ನ ಗಂಡನ ಜೀವನ ಹದ್ಬಸಲ್ಲಿ ಇಟ್ಕೋ, ಇಲ್ಲಾಂದರೆ ಪಾಪ ರಥಪಕ್ಷಿ ಥರ ಹಾರ್ಕೊಂಡು ಹೋಗ್ಬಿಟ್ಟಿತ್ತು.
ಏಯ್ ಸರಿ, ಇಲ್ಲಿ ಭಾಳ ಹರಡ್ತಾ ಇದ್ದಾಳೆ ಅವಳು. ಅಯ್ಯೋ ಬಿಡೋ ಬಿಡೋ ಲೋಫರ್, ನಾನು ಕೊಳ್ಪಟ್ಟಿ ಬಿಡು.
ಏಯ್ ನಡಿಯೋಲೆ.
ಏ ಬಿಡೋ ಚಂಡಾಳ, ನನ್ನ ಮಗನ ಬಿಡು, ಎಷ್ಟು ದಿಮಾಕು ನಿಂದು.
ನಿಮ್ಮನ್ನು ಒದ್ರೆ ಒಬ್ಬೊಬ್ಬರು ಎಲ್ಲಿ ಹೋಗ್ತೀರಂದೆ. ನಾನು ಯಾರು ಅಂತ ಗೊತ್ತು ತಾನೆ? ನಾನು ಯಾರು ಅಂತ ಗೊತ್ತು ತಾನೆ? ನಾನು ಯಾರು ಅಂತ ಗೊತ್ತು ತಾನೆ ಅಂತ ಹೇಳಿ.
ಏಯ್, ಅವ್ನು ನನ್ನ ಗಂಡ ಕಣೋ.
ಗಂಡನೋ ಕೋಳಿ ಲಂಡನೋ ನೋಡ್ತಾ ಇರೇ, ತೆಗೆಯ ಕೈ. ಸುಮ್ಮನೆ ತಂಗಿ ಅಂತ ರಕ್ತ ಸಂಬಂಧ ಅಂತ ಸುಮ್ಮನೆ ಬಿಟ್ಟಿದ್ದೆ. ನನ್ನ ಕಾಲರ್ ಪಟ್ಟಿ ಹಿಡಿದ್ರು ಇನ್ನು ಸುಮ್ಮನೆ ಬಿಡಲ್ಲ. ನಿಮ್ಮಪ್ಪ ನರಳಾತಾನಲ್ಲಿ ನೀರು ನೀರು ಅಂತ ಸಾಯ್ತಾ ಇದ್ದಾನೆ. ನಿಮ್ಮಮ್ಮ ಅಂತೂ ಕೈಗಳನ್ನ ಕಟ್ಟಾಕಿ ಚೆನ್ನಾಗಿ ಹೊಡೆದ್ಬಿಟ್ಟಿದ್ದೀನಿ ನಿಮ್ಮಮ್ಮನ. ನಿಮ್ಮಮ್ಮ ನಮ್ಮಪ್ಪನ ಮದುವೆ ಆಗಿ ಬಂದು ಎಷ್ಟೇ ನರಳಿಸಿದ್ಲು, ಎಷ್ಟೇ ನರಳಿಸಿದ್ಲು. ನನ್ನ ನಮ್ಮಪ್ಪನ ಮಧ್ಯೆನೇ ದ್ವೇಷ ತಂದಿಟ್ಲು. ನನ್ನನ್ನು ಅವಳು ಬುಟ್ಟಿಗೆ ಹಾಕ್ಕೊಂಡು. ಆದರೆ ಮತ್ತೆ ನಮ್ಮಮ್ಮ ನನ್ನ ತಲೆನ ಸರಿ ಮಾಡೋದು ಇಲ್ಲ ಅಂದಿದ್ರೆ ಅವಳ ಮಾತು ಮರಳಲ್ಲಿ ಮರಳಾಗ್ಬಿಟ್ಟಿದ್ದೆ ನಾನು.
ಏನು ನಮ್ಮಪ್ಪ ಅಮ್ಮ ನಮ್ಮಮ್ಮ ನೋಡ್ತಾ ಇದೆಯಾ? ಬೇಡಣ್ಣ, ಎಷ್ಟೇ ಆದರೂ ಅವಳು ನಿನ್ನ ತಾಯಿ, ಬಿಟ್ಬಿಡಣ, ಕೈ ಮುಗಿತೀನಿ, ಅಮ್ಮನ ಅಪ್ಪನ ಬಿಟ್ಬಿಡು, ನಾವೆಲ್ಲಾದ್ರೂ ಹೋಗ್ತೀವಿ.
ಹಿಂಗೆ ಬರಬೇಕು ದಾರಿಗೆ. ಈಗ ಬಿಡಲ್ಲ. ಅಲ್ಲಿ ಹಳ್ಳಿಗೆ ಹೋಗ್ತೀನಿ ಅಂದ್ರಲ್ಲ ನಮ್ಮನೆಗೆ, ಅದನ್ನು ಮಾರಿ ನಮ್ಮ ಅಪ್ಪನ ಹತ್ರ ಸಹಿ ಹಾಕಿಸ್ಕೊಂಡು ಮಾರಿ ಬಂದ್ಬಿಟ್ವಿ. ಅದನ್ನು ಎಲ್ಲ ಆಸ್ತಿ ತೊಗೊಂಡು ನಿಮಗೆಲ್ಲೂ ಇರೋಕ್ಕೆ ಮನೇನೂ ಸಿಗಬಾರ್ದು, ಎಲ್ಲಿ ಜಾಗನೂ ಸಿಗಬಾರ್ದು ಹಾಗೆ.
ಹಂಗಾರೆ.
ಆದ್ರೆ ನಾವೀಗ ಬೀದಿಲಿ ಇರ್ಬೇಕಾ? ದೊಡ್ಡಮ್ಮ, ಶರಗೊಡ್ಡಿ ಬೇಡ್ತಾ ಇದ್ದೀನಿ, ನಮಗೆಲ್ಲಾದ್ರೂ ಇರಕ್ಕೆ ಜಾಗ ಕೊಡು. ಮೂರು ಮಂದಿ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು, ನಮಗೆಲ್ಲಾದ್ರೂ ಇರಕ್ಕೆ ಜಾಗ ಕೊಡು. ನಮ್ಮ ತಾಯಿ ತಂದೆನ ಬಿಡಿಸು ದೊಡ್ಡಮ್ಮ. ನಾವೆಲ್ಲಾದ್ರೂ ಒಂದು ತುತ್ತು ತಿಂದಿರ್ತೀವಿ, ಅಮ್ಮನ ಹೊಡಿಬೇಡ ಅಂತೇಳಿ ಬಿಡಿಸಿ. ಆವಾಗಲೇ ಭಾಳ ಹಾರಾಡ್ತಾ ಇದ್ದೆ. ಹಾರಾಡು ಹಾರಾಡು, ಎಷ್ಟು ಹಾರಾಡ್ತೀಯ ನಾನು ನೋಡ್ತೀನಿ ಕಣೆ. ನಿನ್ನನ್ನು ಸುಮ್ಮನೆ ಬಿಡ್ದಲ್ಲ ಕಣೆ ನಂದಿನಿ. ನನ್ನ ಮಗಳ ಜಾಗಕ್ಕೆ ನೀನು ಬಂದಿದ್ಯಾ, ನಿನ್ನನ್ನು ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡಿದ್ದೀನಿ. ನಿನ್ನನ್ನು ಸರಿಯಾಗಿ ಪಾಠ ಕಲಿಸ್ತೀನಿ. ನನ್ನ ಮಗಳು ಈ ಮನೇಲಿ ಬಂದು ರಾಣಿ ರಾಣಿ ಹಂಗಿರ್ತಾಳೆ, ನೋಡ್ತಾ ಇರು. ಅವಳನ್ನ ಬೇಕಾದ್ರೆ ಇಲ್ಲೇ ಇಟ್ಕೊಳ್ಳಿ, ನಾನು ಬೇಡ ಅನ್ನಲ್ಲ. ನಮಗೆ ನಮ್ಮ ಹಳ್ಳಿ ಮನೆ ವಾಪಸ್ ಕೊಟ್ಬಿಡಿ. ಸಾಧ್ಯನೇ ಇಲ್ಲ. ಅದನ್ನು ಮಾರಾಯ್ತು, ಇದನ್ನು ಮಾರಿ ಈ ನೀವು ಕಟ್ಸಿರೋ ಮನೇಲಿ ನಾವ್ಯಾಕಿರೋಣ? ದೊಡ್ಡ ಅಪಾಯಿಂಟ್ಮೆಂಟ್ ತೊಗೊಂಡು ರಾಣಿ ರಾಜ ಥರ ಇರ್ತೀವಿ ನಾನು ನನ್ನ ಮಗ. ನೀವು ಬಿಕಾರಿಗಳು ಹೋಗ್ಬೋದು. ಏ ಪೂಜಿ, ನೀನು ಈ ಮನೆ ಕೆಲಸದೊಳಗೆ ಇರ್ಬೋದು, ಇಲ್ಲಾಂದರೆ ನೀನು ಹೋಗ್ತಾ ಇರ್ಬೋದು. ಥೂ, ನಿಮ್ಮ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಗಂಡ ಅಂತ ಲವ್ ಮಾಡಿ ಮದುವೆ ಆಗಿದ್ದಕ್ಕೆ ಎಷ್ಟು ಕೆಟ್ಟದಾಗಿ ನನ್ನನ್ನು ಬೀದಿಗೆ ತಳ್ಬಿಟ್ರಿ. ಹಾಂ, ನಿನ್ನನ್ನು ನಂಬಿದ್ನಲ್ಲೋ ಲೋಫರ್, ನಾನು ಎಷ್ಟು ನಂಬಿದ್ದೆ ನಿನ್ನ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದೆ. ಆದರೆ ನೀನು ಎಷ್ಟು ಮೋಸ ಮಾಡಿದೆ ನನಗೆ, ಎಷ್ಟು ಮೋಸ ಮಾಡಿದೆ. ನನ್ನ ಜೀವನನ ಹಾಳು ಮಾಡಿಬಿಟ್ಟಲ್ಲೋ. ಇತ್ತ ನನ್ನ ಜೀವನ ಹಾಳು ಮಾಡಿದ್ರೆ ನಮ್ಮ ಮನೆಯವ್ರ ಜೀವನನ ಹಾಳು ಮಾಡಿದೆ. ನೀನು ನನ್ನ ಮದುವೆನೇ ಆಗಬಾರ್ದಾಗಿತ್ತು. ಇಷ್ಟು ಚೀಟ್ ಅಂತ ನನಗೆ ಗೊತ್ತೇ ಇರಲಿಲ್ಲ ನೀನು.
<laughs> ಇವಾಗ ಗೊತ್ತಾಯ್ತಲ್ಲ, ಆ ರೀತಿ ನಾನು ಮರಳು ಮಾಡಿಬಿಟ್ಟಿದ್ದೆ ಪೂಜಾ. ನಾನು ಈಗಲೂ ಬೇಡ ಅಂತ ಇಲ್ಲ, ನಿನ್ನ ಹೆಂಡತಿ ಅಂತ ಸ್ವೀಕರಿಸ್ತೀನಿ. ನಮ್ಮ ಅಮ್ಮನ ಕೆಳಗೆ ಕಾಲು ಮಸಾಜ್ ಮಾಡ್ತಾ, ಅವಳು ಕಾಲು ಕೆಳಗೇ ಅವ್ಳು ಚಪ್ಪಲಿ ಒರೆಸ್ತಾ ಇರ್ಬೋದು, ಬೇಡ ಅನ್ನಂಗಿಲ್ಲ.
ಥೂ, ನಿಮ್ಮ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಇದನ್ನೆಲ್ಲ ಮಾಡೋ ಬದಲಿ ಎಲ್ಲಾದರೂ ಹೋಗಿ ಹಾಳ್ಬಾವಿ ನೋಡ್ಕೊಳ್ಳೋ ಚಲೋ. ಆದರೆ ನಾನು ಹಾಳ್ಬಾವಿ ನೋಡ್ಕೊಳ್ಳಲ್ಲ. ವಿದ್ಯೆ ಇದೆ, ಬುದ್ಧಿ ಇದೆ, ಸಾಧಿಸಿ ತೋರಿಸ್ತೀನಿ. ಈ ಮನೆನ ನಮ್ಮ ಹೆಸರಿಗೆ ನಾವು ಮಾಡ್ಕೊಳ್ಳಿಲ್ಲ ಅಂದರೆ ನಮ್ಮ ಅಪ್ಪನ ಮಗಳೇ ಅಲ್ಲ ನಾನು.
ಓಕೆ, ಚಾಲೆಂಜಾ? ಎಸ್, ಚಾಲೆಂಜ್. ಸರಿ, ತಗೊಳ್ಳೋಣ. ಈಗ ನನ್ನ ಮನೆಯಿಂದ ಬಿಟ್ಟು ತೊಲಗ್ತೀರಾ ಮೇಡಮ್ ಅವರೇ?
ಛೀ ಅಪ್ಪ, ದಯವಿಟ್ಟು ನಡೀರಿ, ಹೋಗ್ಬಿಡೋಣ.
ನೀಲಾ, ನಂದಿನಿ, ರಾಮ್, ಬನ್ನಿ ಹೋಗೋಣ.
ರಾಮ್ ಬಾರು. ಏ ಲೋಫರ್, ಬಿಡ ಅನ್ಕೊಳ್ಪಟ್ಟಿನ. ಎಷ್ಟು ದಿನ ಮೆರಿತೀಯ ನಿನ್ನನ್ನು ನೋಡ್ತೀನಿ.
ಏಯ್, ಭಾಳ ದಿಗ್ದಳಕತ್ರೆ ಅವನ್ ಕೊಳ್ಳಪಟ್ಟಿ ಎಲ್ಲ ಈಗ ನಿನ್ನೆ ಎತ್ತಿ ಒಗಿಬೇಕಾಗುತ್ತೆ, ಹುಷಾರು.
ಏಯ್ ಬಿಡು ನನ್ನ.
ಏ ಹೋಗೋಲೆ.
ಅಮ್ಮ.
ರಾಮ್, ರಾಮ್ ಅವರೇ, ಏನು ನನ್ನ ಮಗನ ತಡ್ತೇನೋ? ಅನ್ಭವಿಸ್ತೀರ, ಸರಿಯಾಗಿ ಅನ್ಭವಿಸ್ತೀರ. ನೀನು ಮಾಡಿದ ಪಾಪನ ಅನುಭವಿಸಿ ತೀರ್ತ್ಯಾಕ ನೀ ಸಂಗೀತಿ. ನೀನು ಸುಮ್ಮನೆ ಸಾಯೋದಿಲ್ಲ, ನರಕ ಅನುಭವಿಸ್ತೀರ. ನಾನು ನನ್ನ ಸೊಸಿ ನನ್ನ ಮಗಳು ಕಣ್ಣೀರು ಹಾಕಿರೋದು ನಮ್ಮ ಶಾಪ ನಿಂಗೆ ತಟ್ಟೆ ತಟ್ಟುತ್ತೆ ಕಣೆ, ತಟ್ಟೆ ತಟ್ಟುತ್ತೆ. ನಮ್ಮ ಒಂದು ಮೂರು ಮಂದಿ ಹೆಣ್ಣಿನ ನನ್ನ ಅಲ್ಲಿ ನನ್ನ ತಮ್ಮನ ಹೆಂಡತಿ ಕೂಡ ನರಳತ್ತಾಳ. ಆಕಿನ ಕಿಡ್ನಾಪ್ ಮಾಡಿ ಇಟ್ಟಿದ್ದೀರ ಅಂತ ಸುಮ್ಮನೆ ಹೋಗ್ತಾ ಇದ್ದೀವಿ. ಇಲ್ಲ ಅಂದಿದ್ರೆ ನನ್ನ ಮಗ ನಿಮ್ಮನ್ನು ಸುಮ್ಮನೆ ಬಿಡ್ತಾ ಇರಲಿಲ್ಲ. ಅವರಿಬ್ಬರನ್ನು ಬಲೆಗಿಟ್ಕೊಂಡು ಇಲ್ಲಿ ಆಟ ಆಡ್ತಾ ಇದ್ದೀರ. ಆಡಿ ಆಡಿ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಅವ್ರನ್ನ ಬಿಟ್ಟು ಕಳಿಸ್ಬೇಕು. ಇಲ್ಲ ಅಂದರೆ ಇಲ್ಲೇ ಬಂದು ನೋಡಿ ರಾತ್ರಿ ನಿಮಗೆ ಏನು ಮಾಡ್ತೀನಿ ಅಂತ. ಹುಷಾರಾಗಿರ್ರಿ.
ಏ ಹೋಗೆ ಹೋಗು, ನನಗೆ ಯಾವಾಗ ಬಿಟ್ಟು ಕಳಿಸ್ಬೇಕು ಅಂತ ಗೊತ್ತೈತಿ. ಅವಾಗ ಎಷ್ಟು ಇದ್ದಾಗ ಭಾಳ ಹಾರಾಡಿದ್ದೆ. ಹಾಂ, ಈಗ ನೋಡು, ಭಿಕ್ಷೆ ಭಿಕ್ಷೆ ತಾಟಕ್ಕೆ ತಟ್ಟೆ ಕೊಡ್ಲಾ? ಭಿಕ್ಷೆ ಎತ್ತಕ್ಕೆ ಪಾಪ ತಟ್ಟೆ ಐತೋ ಇಲ್ಲೋ ಯಾರಿಗೆ ಗೊತ್ತು. ಅತ್ತೊಂದು ಜಂಪರು ಇತ್ತೊಂದು ಜಂಪರು ಉಟ್ಕೊಂಡು ಹೊಂಟಿದ್ಯಾ ಬೇರೆ, ಸೇಮ್ ಭಿಕ್ಷುಕಿಗತೆನೇ ಕಾಣ್ತಾ ಇದೆಯಾ? ಹ್ಞೂ ಸರಿ. ಏ ರವಿ, ಪಾಪ ಮೂರು ಮಂದಿಗೆ ಒಂದೊಂದು ತಟ್ಟೆ ಕೊಡು. ಅತ್ತೆ ಈಕೆ ಗಂಡು ಒಂದು ಕೊಟ್ಬಿಡು, ನಾಲ್ಕು ತಟ್ಟೆ, ನಾಲ್ಕಕ್ಕೆ ಐದು ಕೊಟ್ಬಿಡು. ಐದು ತಟ್ಟೆ ಪಾಪ ಕೊಟ್ಬಿಡು, ಒಂದು ಚಂಬು ಕೊಟ್ಬಿಡು. ತಟ್ಟೆ ಚಂಬು ನೀರು ಕುಡಿಯೋಕ್ಕೆ. ಎಲ್ಲಾದರೂ ಭಿಕ್ಷೆ ಎತ್ತಿದ್ರೆ ಮತ್ತು ಅನ್ನ ಉಣ್ಣಕ್ಕೆ ಬೇಕಲ್ಲ, ಅದಕ್ಕೆ. ಅದು ನಿನಗೆ ಬರುತ್ತೆ ಕಣೆ. ಆ ತಟ್ಟೆ ಚಂಬು ನಿನ್ನ ಕೈ ಕೊಡಲಿಲ್ಲ ಅಂದರೆ ನನ್ನ ಹೆಸರು ನೀಲ ನೀಲಾನೇ ಅಲ್ಲ. ಕಾಲು ಕೆಳಗೆ ಹಾಕೊಂಡು ನೀನು ತೊಳಿಲಿಲ್ಲ ಅಂದರೆ ನಾನು ಏನಂತ ತೋರಿಸಿ ತೋರಿಸ್ತೀನಿ ಕಣೆ. ನಮ್ಮಮ್ಮ ಇದ್ದಿದ್ರೆ ನಿನ್ನ ಅವಸ್ಥೆ ಏನಾಕಿತ್ತು? ನಮ್ಮಮ್ಮ ತನ್ನ ಪಾಡಿಗೆ ಇನ್ನು ಸೊಸೆ ಹೊಟ್ಟೆಲಿ, ನನ್ನ ಸೊಸೆ ಹೊಟ್ಟೆಲಿ ಊಟ ಬರಬೇಕು ಅಂತ ಅವಳು ಸ್ವರ್ಗಕ್ಕೆ ಹೋಗ್ಬಿಟ್ಲು. ಆದರೆ ಅವಳು ಇದ್ದಿದ್ರೆ ನಿನ್ನ ಗತಿ ಕಾಣಿಸ್ತಾ ಇದ್ಲು ಕಣೆ ಸರಿಯಾಗಿ. ಅವಾಗ ಚರಂಡಿಲಿ ಬಿದ್ದು ಬಂದಿದ್ಯಲ್ಲ, ಆ ರೀತಿ ಆಗ್ತಿತ್ತು ನೀನು ಜಲಮ. ಈಗ ಮೆರಿತಾ ಇದೆಯಾ, ಮೆರೆಯೋದು ನಿಂದೈತೆ, ಆಮೇಲೆ ಕೆಳಗಿಳಿಯೋದು ನಿಂದೈತೆ. ಇಳಿತೀಯ ಕಣೆ, ಇಳಿದಾಗ ನಾನು ನಿನಗೆ ಮೇಲೆ ನಿಂತು ತೋರಿಸ್ತೀನಿ, ಬರ್ತೀನಿ. ಏಯ್ ಇಲ್ಲಿ ನೋಡು, ಗೆಂಜಲ ಎಲ್ಲ ಹಾಕಿ ತೊಳೆದು ಬಿಡು ಬಾಗ್ಲಾನ. ನಾಯಿಗಳು ನಿಂತವೆ, ಎಲ್ಲ ಗಲೀಜು ಮಾಡಿರ್ತವೆ, ಮುಟ್ಟು ಚಟ್ಟು ಆಗಿರ್ತವೆ, ಎಲ್ಲ ಗೆಂಜಲ ಹಾಕಿ ತೊಳೆದು ಸುದ್ದಿ ಮಾಡಿಬಿಡು ಮನೆನ. ಸುದ್ದಿ ಮಾಡಿ ಹೋಮ ಇಟ್ಕೊಂಡ್ಬಿಡ್ರಿ.
<laughs>
<laughs> ಅಮ್ಮ, ನಾನು ಅನ್ಕೊಂಡಿರ್ಲಿಲ್ಲ ಅವಳ ಬೀದಿ ಕಳಿಸ್ತೀನಿ ಅಂತ.
ಸರಿ ಮೇಡಮ್, ನಾನು ಇಲ್ಲಿ ಆಚೆ ಇರ್ತೀನಿ.
ಮಗನೇ ನೋಡು, ನಾನು ಹೇಗೆ ಕಾಣ್ತಾ ಇದ್ದೀನಿ ಸೀರೆಲಿ, ಮಿಂಚ್ತಾ ಇದ್ದೀವಿ ತಾನೇ?
ಅಮ್ಮ, ನೀನು ಸಖತ್ತಾಗಿ ಕಾಣ್ತಾ ಇದೆಯಾ. ನಾನು ಈ ಕೋಟ್ ಪೂಟು ಹಾಕೊಂಡು ಹೆಂಗೆ ಕಾಣ್ತೀನಿ ನೋಡು ಅಂತ. ಹಂಗೆ ದಿನಕ್ಕೆ ಒಂದೊಂದು ಹುಡುಗಿರ ಚೇಂಜ್ ಮಾಡ್ತೀನಿ ಅಮ್ಮ. ನನ್ನ ಲೈಫೇ ಬೇರೆ ಆಗುತ್ತೆ. ನೀನು ಬಿಸ್ನೆಸ್ ನೋಡ್ಕೊ, ನಾನು ಫ್ಯಾಕ್ಟ್ರಿ ನೋಡ್ಕೋತೀನಿ. ಹಂಗೆ ಹುಡುಗಿರ್ನ ನೋಡ್ತಾ ಇರ್ತೀನಿ. ಅಮ್ಮ, ತಂಗಿನ ಈ ಮನೆ, ಅಕ್ಕನ ಈ ಮನೆ ಕರ್ಕೊಂಬಂದ್ಬಿಡೋಣ.
ಒಂದೆರಡು ದಿನ ಇರಲಿ, ಆಮೇಲೆ ನೋಡೋಣ. ಸಡನ್ನಾಗಿ ಕರ್ಕೊಂಬಂದ್ರೆ ಇದಾಗುತ್ತೆ, ಶಾಕ್ ಆಗುತ್ತೆ. ಆಕೆ ಗಂಡ ಹೆಂಗೆ ಏನಂತ ತಿಳ್ಕೊಂಡು ಆಮೇಲೆ ಕರ್ಕೊಂಬರೋಣ. ಏನು?
ನೋಡಿದ್ರಲ್ರಿ ರವಿ ಏನು ಮಾಡಿದ ಅಂತ. ಮುಂದೆ ನೋಡ್ತಾ ಇರಿ, ಕತಿ ಭಾಳ ಚಂದ ಐತೆ. ಮಿಸ್ ಮಾಡ್ತಾರಂದ್ರೆ ಮತ್ತೆ ಮುಂದಿಂದ ಏನಂತ ಗೊತ್ತಾಗೋದಿಲ್ಲ. ಎಪಿಸೋಡ ಒಂದೊಂದು ಎಪಿಸೋಡ್ನ ಮಿಸ್ ಮಾಡ್ದೆ ನೋಡ್ರಿ. ಹಂಗೆ ಕತಿನೂ ಭಾಳ ಇಷ್ಟ ಇಂಟ್ರೆಸ್ಟ್ ಐತಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡ್ರಿ. Thank you, bye bye.